ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೀನಿ. ಹ್ಮ್ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಕಾಯಕವೇ ಕೈಲಾಸವೆಂದು ಬಸವ ಬಂದನ, ನಮ್ಮ ಶರಣ ಬಂದನ ರೀ. ಹೆಂಗದ್ರಿ ಎಲ್ಲ? ಏನ್ರಿ ಇವತ್ತ ನಾವು ಮೊಬೈಲ್ ಓದೀವ್ರಿ ಹೊಲಕ್ಕೆ, ಯಾಕಂದ್ರ ಹೇಳುವಂಥ ಟೈಮ್ ಬತ್ರಿ. ಮೊಬೈಲ್ ತೊಗೊಂಡು ಬಂದೀವ್ರಿ. ಬರ್ರಿ, ಏನು ವಿಶೇಷ ಅಂದ್ರೆ ನಾ ಎಲ್ಲ ನಿಮ್ಗೆ ತೋರ್ಸ್ಕೊತ ಹೋಗ್ತೇನೆ ರೀ. ಇದು ನಮ್ದು ತೊಗರಿ ಬೆಳೆ ರೀ, ನೋಡ್ತಿರಲ್ರಿ ಎಲ್ಲ ತೊಗರಿ ಆರು ಎಕರೆ ತೊಗರಿ ಬೆಳೆದೀವ್ರಿ. ಹೂವು ನೋಡ್ರಿ ಹೆಂಗೈತಿ, ಇನ್ನೂ ಹೂವಿನ್ಯಾಗ ಐತ್ರಿ. ಯಾಕೋ ಕ್ಯಾಪ್ಚರ್ ಮಾಡ್ತಾ ಇಲ್ಲ ನೋಡ್ರಿ. ವೈಜಯಂತಿ ಮಾಲ ಒಂದು ಆಗ್ತಾ ಇದೆ ನೋಡ್ರಿ ಈಗ. ಈ ಕಡೆ ನೋಡಪ್ಪ, ನೋಡಿ ಈಗ ಇನ್ನೂ ಹಸಿರಿದೆ. ನೈಸರ್ಗಿಕವಾಗಿ ವೈಜಯಂತಿ ಮಾಲೆಯಲ್ಲಿ ತಾನೇ ರಂಧ್ರ ಮಾಡಿಕೊಂಡು ಮೇಲೆ ಈ ಥರ ಹೂ ಬರ್ತಾ ಇದೆ.
ರೈತರಿಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಅಂದರೆ ಒಂದು ಸಣ್ಣ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಏನಪ್ಪ ಇವತ್ತು ಅಂದರೆ, ಚಳಿಗಾಲ ಆರಂಭವಾಗುವ ದಿನಗಳು ಕ್ಷಣಗಣನೆ ಆರಂಭ ಆಗಿದೆ. ಏನ್ರಿ ಹಿಂಗೆ ಹೇಳ್ತೀರಿ? ಹೌದ್ರಿ, ಗೊತ್ತಾಗಿಲ್ಲ. ಬಿಸಿಲು ಜಾಸ್ತಿ ಐತೆ ಅಂದ್ರೆ ಚಳಿನೂ ಜಾಸ್ತಿ ಬರುತ್ತೆ. ಬೆಳಗ್ಗೆ ಹೊತ್ತು ಮಾತ್ರ ಚಳಿ ಇರುತ್ತೆ, ಇನ್ನು ಬರಬರ್ತಾ ಇನ್ಮೇಲೆ ಚಳಿ ಜಾಸ್ತಿ ಆಗುತ್ತೆ, ಭೂಮಿ ಬಿರುಕು ಬಿಡಲಿಕ್ಕೆ ಆರಂಭ ಆಗುತ್ತೆ. ಹೀಗಾಗಿ ನೀವು ನಿಮ್ಮ ತೋಟದಲ್ಲಿ ಹೊಲದಲ್ಲಿ ಇರುವಂಥ ಕಳೆಯನ್ನು ತೆಗಿಲಿಕ್ಕೆ ಸೂಕ್ತ ಸಮಯ. ಇಷ್ಟವರೆಗೆ ನೀವು ಬಿಟ್ಟಿರ್ಬೋದು, ಯಾಕಂದರೆ ಮಳೆ ಜಾಸ್ತಿ ಆದಾಗ ಕಳೆ ನಮಗೆ ಒಂದು ಲೆವೆಲ್ ಇರಬೇಕು ಹೊಲದಲ್ಲಿ. ಈಗ ನಾವು ಕಳೆಯನ್ನು ಈ ಥರ ಮಧ್ಯದಲ್ಲಿರುವಂಥ ಸಾಲಿನಲ್ಲಿರುವಂಥ ಕಳೆಯನ್ನು ನಾವು ತೆಗಿಲಿಕ್ಕೆ ಬೇಕು. ಇಲ್ಲಾಂದರೆ ನೀರು ಜಾಸ್ತಿ ಬೇಕಾಗತ್ತೆ ಪ್ರಮಾಣ, ಬೆಳೆ ಕೆಳ ಕುಂಠಿತ ಆಗುತ್ತೆ. ಹೀಗಾಗಿ ಕಳೆ ತೆಗೆಯುವಂಥ ಸಮಯ ಬಂದಿದೆ. ದಯವಿಟ್ಟು ಎಲ್ಲ ರೈತರು ನೀವು ನಿಮ್ಮ ಹೊಲಗಡೆ ತೋಟಕ್ಕೆ ಧಾವಿಸಿ ನೀರಿನ ಪ್ರಮಾಣ, ಬಾವಿ ನೀರು, ಬೋರ್ವೆಲ್ ನೀರು ಇನ್ನು ಈ ಚಳಿಗೆ ಅಂತರ ಮಟ್ಟ ಕಡಿಮೆ ಆಗುವಂಥ ಸಮಯ ಬರ್ತಾ ಇದೆ. ದಯವಿಟ್ಟು ಎಲ್ಲ ನೀರುಗಳನ್ನು ಹಾಸಿ ಹೊಲಗಳಿದ್ದರೆ, ಒಣ ಬೇಸಾಯ ಇದ್ದರೆ ದಯವಿಟ್ಟು ಕಳೆಗಳನ್ನು ತೆಗೀರಿ. ಯಾಕಂದರೆ ಒಂದು ಲೆವೆಲ್ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ವಾಣಿಜ್ಯ ಬೆಳೆಯಾಗಿ ಇವತ್ತು ತೊಗರಿ ಬೆಳೆಯನ್ನು ಬೆಳೀತಾ ಇದ್ದೀವಿ. ಉತ್ತರ ಕರ್ನಾಟಕ ಭಾಗದ ಸ್ಪೆಷಲ್ ತೊಗರಿ ಬೆಳೆ ಇವತ್ತು ವಾಣಿಜ್ಯ ಕಲಬುರಗಿಯನ್ನು ಮೀರಿಸುವಂಥ, ಯಾಕಂದರೆ ಸಾಕಷ್ಟು ಮಳೆ ಆಗಿದೆ ಇವತ್ತು ಈ ವರ್ಷ. ಹೀಗಾಗಿ ಎಲ್ಲ ರೈತರದ್ದು ಬೆಳೆ ತೊಗರಿ ನಮ್ಮ ತಲೆಯಿಂದ ಮೇಲ್ಗಡೆ ಹೋಗಿಬಿಟ್ಟಿದೆ. ದೊಡ್ಡ ಮರಗಳ ನೋಡಿದಂಗೆ ಆಗುತ್ತೆ. ಸಾಯಂಕಾಲ ಆದರೆ ಒಳಗಡೆ ಹೋಗಲಿಕ್ಕೆ ಹೆದರಿಕೆ ಆಗುತ್ತೆ, ಅಷ್ಟು ವಿಶಾಲವಾಗಿ ಬೆಳೆದ್ಬಿಟ್ಟಿದೆ. ಹೀಗಾಗಿ ಕಳೆಯನ್ನು ತೆಗೀರಿ, ಔಷಧ ಸಿಂಪರಣೆ ಮಾಡುವಂಥದ್ದು. ಯಾಕಂದರೆ ಈಗ ಮೋಡ ತಿರುವಿದೆ, ಹೀಗಾಗಿ ನೀವು ಔಷಧ ಸಿಂಪರಣೆ ಮಾಡುವಂಥ ಸೂಕ್ತ ಸಮಯ ಇದೆ. ಇಲ್ಲಿವರೆಗೆ ಕೀಟ ಬಾಧೆ ಆಗಿಲ್ಲ ಅಂತೇಳಿ ಸುಮ್ಮನೆ ಕುತ್ಕೋಬೇಡ್ರಿ, ಪಟ ಪಟ ಔಷಧ ಹೊಡ್ರಿ. ನಾವು ಜಾತ್ರೆಗೆ ಎಲ್ಲ ತಯಾರಾಗ್ತಾ ಇದ್ದೀವಿ. ಹೀಗಾಗಿ ಔಷಧ ಹೊಡೆದು ಮತ್ತೆ ಹೊಲಕ್ಕೆ ಬರ್ತಾಯಿದ್ದೀವಿ. ಬೆಳಗ್ಗೆ ಬೆಳಗ್ಗೆನೇ ನಾವು ಹೊಲದಲ್ಲಿ ಇರ್ತೀವಿ. ಏನೋ ಇವತ್ತು ರೈತರಿಗೆ ಮಾಹಿತಿ ಹೇಳ್ಬೇಕಂತೇಳಿ ಮೊಬೈಲ್ ತೊಗೊಂಡು ಬಂದೀವಿ. ಹೀಗಾಗಿ ಕಳೆ ತೆಗೆಯುವಂಥ ಟೈಮು ಬೆಳಗ್ಗಿನ ಹೊತ್ತು ನಾವು ಎಲ್ಲ ಇದು ಮಾಡ್ತಾಯಿದ್ದೀವಿ. ಎಷ್ಟೋ ಜನ ಹೇಳ್ತಾ ಇದ್ರು ನೋಡ್ರಿ ಸರ, ಅಯ್ಯೋ ಕ್ಯಾಮ್ರಾ ಎಲ್ಲಿದೆಪ್ಪ, ನೋಡಿ ನೋಡಿ, ಇದು ಸಿಕ್ಕರೆ ಬಿಡಬೇಡಿ, ನಿಮಗೆಲ್ಲ ಇದು ಆಗತ್ತೆ. ಏನು ಮಾಡೋದು ಸರ್, ಎಲ್ಲ ಸಿಕ್ಕಾಪಟ್ಟಿದೆ ನೋಡಿ. ಆಕಾಶ ಬುಟ್ಟಿ ಅಂತ ಕರಿತೀವಿ. ಇಂಥ ಕಳೆಗಳು ಎಲ್ಲ ಹೂಗಳು ಸಾಕಷ್ಟಿವೆ. ಬೆಳೆಯಾದಂಥ ತೊಗರಿ ಬಿತ್ತನೆಯಲ್ಲಿ ಎಷ್ಟೋ ಜನ ಅಂದರೆ ಚಿಗುರು, ಅಂದರೆ ಈ ಚಿಗುರನ್ನು ನೋಡ್ತಿದ್ದಿಲ್ಲ, ಇದು ಮೇಲ್ಗಡೆ ಕಾಣುತ್ತೆ, ಇದು ಮೇನು ಇರುತ್ತೆ. ಇದು ಇದನ್ನು ನಾವು ಸ್ವಲ್ಪ ದಿನದಲ್ಲಿ ಅಂದರೆ ಇಪ್ಪತ್ತು ಅಥವಾ ನಲವತ್ತು ದಿನದಲ್ಲಿ, ಬಿತ್ತನೆ ಆದ ನಲವತ್ತು ದಿನದಲ್ಲಿ ನಾವು ಇದನ್ನು ಮೇಲ್ಗಡೆಯಿಂದ ಕುಡಿ ಚೂಟುವುದಂತ ಕರಿತೀವಿ, ಅಥವಾ ಚಿಗುರು ಕಟಾವು ಮಾಡೋದು. ಇದರಿಂದ ಮಾಡೋದ್ರಿಂದ ನಮ್ಮ ಬೆಳೆ ಎತ್ತರ ಹೋಗದೆ ಒಂದು ಲೆವೆಲ್ ಆಗಿ ನಿಂತ್ಕೋತೆ. ಹೀಗಾಗಿ ನಾನು ಕೂಡ ಆರು ಎಕರೆ ಜಮೀನಲ್ಲಿ ಈ ಸಲ ಕನ್ನೇರಿ ಮಠದ ಪೂಜ್ಯರು ಹೇಳಿದಂತೆ ಹೀಗಾಗಿ ಕುಡಿ ಚೂಟುವಂಥ ಒಂದು ಸಣ್ಣ ಪ್ರಯೋಗ ಮಾಡಿದ್ರಿಂದ ನನ್ನ ಬೆಳೆ ಇವತ್ತು ಒಂದು ಲೆವೆಲು ಇಷ್ಟು ನಿಂತ್ಕೊಂಡಿದೆ. ಇಲ್ಲಾಂದರೆ ನಾವು ಹಾಗೇ ಬಿಟ್ಟರೆ ನಮ್ಮ ತಲೆಯಿಂದ ಮೇಲುಗಡೆ ಹೋಗಿಬಿಡುತ್ತೆ. ಹೀಗಾಗಿ ಒಂದು ಲೆವೆಲ್ ಇರೋದ್ರಿಂದ ಅವುಗಳ ಒಂದು ಚಿಗುರುಕೆ, ಕಾಯಿಗಳ ಹೆಚ್ಚಳ ಆಗುತ್ತೆ ಅನ್ನೋದು ನಾನು ಈ ಸಲ ಕಂಡುಕೊಂಡಂಥ ಒಂದು ಸಣ್ಣ ಪ್ರಯೋಗ ಮಾಡ್ಕೊಂಡಿದ್ದೀನಿ. ಹೀಗಾಗಿ ನೀವು ಕೂಡ ಈಗಂತೂ ಕೈ ಮೀರಿ ಹೋಗಿದೆ, ಮುಂದಿನ ವರ್ಷ ಕೂಡ ನೀವು ಕೂಡ ನಮ್ಮ ಥರ ನೀವು ಕೂಡ ಇದೇ ಥರ ಎತ್ತರ ಹೋಗದಂತೆ ಇಷ್ಟೇ ಲೆವೆಲ್ ಇದ್ದರೆ ಒಂದು ಥರ ರೈ ಬೆಳೆಗಳೆಲ್ಲ ಚಿಗುರುಗಳು ಜಾಸ್ತಿ ಬಂದು ಇದರಿಂದ ಕಾಯಿಗಳು ಜಾಸ್ತಿ ಆಗತ್ತೆ, ಉತ್ಪನ್ನ ಜಾಸ್ತಿ ಬರುತ್ತೆ. ಹೀಗೆ ಮಾಡೋದು ಒಂದು ಸಣ್ಣ ಪ್ರಯೋಗ. ನೀವು ಒಂದು ಸಾಲು ಮಾಡಿ ನೋಡಿ. ಯಾರೇ ಏನು ಹೇಳಿದರೂ ಕೂಡ ನಿಮ್ಮ ಹೊಲದಲ್ಲಿ, ನಿಮ್ಮ ತೋಟದಲ್ಲಿ ಪ್ರಾಯೋಗಿಕವಾಗಿ ಒಂದು ಸಾಲು ಅಥವಾ ಒಂದಿಷ್ಟು ಭೂಮಿಗಳನ್ನು ಮಾಡ್ತಾ ಇದ್ದರೆ ನಿಮಗೆ ಅರಿವು ಬರುತ್ತೆ. ಹೌದು, ಇದು ನಿಜ, ನಾನು ಇಲ್ಲಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ಎಲ್ಲವೂ ಮಾಡಬೇಕಂತೇನಿಲ್ಲ, ನೀವು ಮೊದಲು ಪ್ರಾಯೋಗಿಕವಾಗಿ ನೀವು ಸ್ವಲ್ಪ ಜಮೀನಲ್ಲಿ ಮಾಡಿಕೊಂಡ್ರೆ ಉತ್ತಮ, ನಿಮಗೆ ಆ ರಿಸಲ್ಟು ಗೊತ್ತಾಗತ್ತೆ. ಈ ವರ್ಷ ಸ್ವಲ್ಪ ಮಾಡಿದರೆ ಮುಂದಿನ ವರ್ಷ ನೀವು ಜಾಸ್ತಿ ಮಾಡ್ಕೋತಾ ಹೋಗಿ ಅಂತ ಹೇಳುತ್ತೀನಿ. ಹೀಗಾಗಿ ನಾನು ಕೂಡ ಕುಡಿ ಚೂಟುವಂಥ ಒಂದು ಸಣ್ಣ ಕತ್ತರಿಂದ ಮಾಡಿದ್ದೀನಿ. ಈಗಾಗಲೇ ಸಾವಿರ ಎರಡು ಸಾವಿರಕ್ಕೆ ಬ್ರಷ್ ಕಟ್ಟರ್ ಅಂತೇಳಿ ಬಂದಿದೆ. ಹೀಗಾಗಿ ಅಂಥ ಯಂತ್ರಗಳನ್ನು ಬಳಸಿ, ಯಾಕಂದರೆ ದೊಡ್ಡ ದೊಡ್ಡ ಜಮೀನ್ದಾರ ಇದ್ದರೆ ಕತ್ತರಿಗಳಿಂದ ಮಾಡಲಿಕ್ಕಾಗಲ್ಲ, ಅಂಥ ಯಂತ್ರಗಳನ್ನು ಬಳಸಿ ದಿನಕ್ಕೆ ಒಂದು ಐದಾರು ಎಕರೆಗಳನ್ನು ಮಾಡ್ಬೋದು. ಇಂದಿನ ಸಮಯ ಅಂದರೆ ಈಗ ಚಳಿಗಾಲ ಆರಂಭವಾಗುವ ಸಮಯದಲ್ಲಿ ಭೂಮಿ ಬಿರುಕು ಬಿಡುವಂಥ ಸಮಯ, ಅಂದರೆ ಎರಿಬಿಡಿ ಸೀಳ್ತಾ ಇದ್ದಂತೆ ನಾವು ಆಡು ಭಾಷೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಿ. ಯಾಕಂದರೆ ಈಗ ಚಳಿಗಾಲ ಆರಂಭ ಆಗ್ತಾ ಇದೆ. ಈಗ ಬೆಳಗ್ಗೆ ಅಷ್ಟೇ ಚಳಿ ಇದೆ, ಇನ್ನು ಬರಬರ್ತಾ ಎಂಟು ಗಂಟೆ ಒಂಬತ್ತು ಗಂಟೆಗೆ ಚಳಿ ಆರಂಭ ಆದರೆ ಸಾಯಂಕಾಲವರೆಗೂ ಚಳಿ ಹೆಚ್ಚು ಹೆಚ್ಚು ಆಗ್ತಾ ಹೋಗುತ್ತೆ. ಹೀಗಾಗಿ ಭೂಮಿ ಕೂಡ ಬಿರುಕು ಬಿಡುವಂಥ ಸಮಯ ಇದೆ. ಕಳೆಯನ್ನು ತೆಗಿತಾ ಹೋಗಿ.
ಔಷಧಿ ಸಿಂಪರಣೆ ಮಾಡಿದ ಮೇಲೆ ಇವೆಲ್ಲ ಟ್ಯಾಕ್ಟ್ರಿಂದ ಬಂದಿದೆ ಈಗೆಲ್ಲ ಇವನ್ನೆಲ್ಲ ಮತ್ತೆ ಆಗಿಂದ ತಕ್ಷಣ ಇವ್ರು ಏನು ಮಾಡಬೇಕು, ಮೇಲ್ಗಡೆ ಇದು ಮಾಡಬೇಕು. ಯಾಕಂದ್ರೆ ಬಿದ್ದ ತಕ್ಷಣ ಗಿಡಗಳನ್ನೆಲ್ಲ ನಾವೆಲ್ಲ ಈ ಥರ ಮಾಡಿ ಮತ್ತೆ ಅವನ್ನ ಯಥಾಸ್ಥಿತಿಗೆ ತರಬೇಕು. ಅಂಥ ಪ್ರಯೋಗನ ಮಾಡಲಿಕ್ಕೆ ನಿಮ್ಗೆ ಸಾಧ್ಯನಾ? ಹೌದು, ಮಾಡ್ಬೋದು. ಯಾಕಂದರೆ ಭಾಳ ಎತ್ತರವಾಗಿ ಬೆಳೆದಿದೆ, ಕಾಡು ಬೆಳೆದಂತೆ ತೊಗರಿ ಬೆಳೆದ್ಬಿಟ್ಟಿದೆ. ಏನಪ್ಪ ಇದು ಈ ಥರ ಅಂದರೆ,
ನಾವು ಟ್ಯಾಕ್ಟರಿಂದ ಔಷಧ ಹೊಡೆದ್ಬಿಟ್ಟಿದ್ದೀವಿ. ಟ್ಯಾಕ್ಟರಿಂದ ಹೊಡೆದ ಮೇಲೆ ನಾವು ಗಿಡಗಳು ಒಂದಿಷ್ಟು ಬಾಗಿ ಬೀಳ್ತವೆ. ಟ್ಯಾಕ್ಟರ್ ವೀಲು ಗಾಲಿ ಆದ ನಂತರ ಈ ಥರ ನಾವೆಲ್ಲ ತೆಗಿಬೇಕು. ಇದೇನು ಕಾಡಿನಲ್ಲಿ ಹೋಗಿದಾನ ಇವ್ ರೈತ ಅಂತ ಇರ್ಬೋದು. ಹೌದು ಸರ್, ಮಳೆ ಜಾಸ್ತಿ ಆಗಿಬಿಟ್ಟಿದೆ ಈ ವರ್ಷ. ತೊಗರಿ ಗಿಡಗಳು ಮರಗಡೆ ಮರ ಥರ ಎತ್ತರ ಆಗಿಬಿಟ್ಟಿದೆ, ನಮ್ಮ ತಲೆಯಿಂದ ಮೇಲ್ಗಡೆ ಹೋಗಿಬಿಟ್ಟಿದೆ. ಹೀಗಾಗಿ ಕಳೆ ತೆಗೆಯಬೇಕಾಗಿದೆ. ಚಳಿಗಾಲ ಆರಂಭ ಆಗ್ತಾ ಇದೆ. ಇದೇನು ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೀನಿ. ಹ್ಮ್ ಹೌದು, ಏನೋ ಸ್ವಲ್ಪ ಟೈಮ್ ಬಿಡು, ರೈತನಿಗೆ ಒಣ ಬೇಸಾಯದಲ್ಲಿ ಮಾಡ್ತಾ ಇದ್ದೀನಿ. ಹೀಗಾಗಿ ಒಂಥರ ನೋಡಿ ಈ ಥರ ಸಾಲಿದೆ, ತೊಗರಿ ಎಲ್ಲ ಕಾಣ್ತಾ ಇದೆಯಲ್ಲ. ಈ ಸಾಲು ಟ್ರ್ಯಾಕ್ಟರ್ ಹಾದಿದ್ರಿಂದ ಎಲ್ಲ ಕೆಳಗಡೆ ಬಿದ್ದುಬಿಟ್ಟಿದೆ, ಏನೂ ಕಾಣಲ್ಲ, ಅಷ್ಟು ದಟ್ಟವಾಗಿ ಎತ್ತರಕ್ಕೆ ಹೋಗಿಬಿಟ್ಟಿದೆ. ನೋಡಿ ಎಲ್ಲ ಟ್ರ್ಯಾಕ್ಟರ್ದಲ್ಲಿ ಎಲ್ಲ ಜಾನಪದ ಹಾಡುಗಳು.
ಇದು ನೋಡ್ರಿ, ಕಾಡು ಮೆಂತೆ ಅಂತ ಕರಿತೀವಿ. ಮೆಂತೆ ಮೆಂತೆ ಮೆಂತೆ, ಕಾಡು ಮೆಂತೆ ಇದು. ಹಿಂಗಾಗಿ ಸಿಕ್ಕಾಪಟ್ಟೆ ಇದು ಯಾವುದೋ ದನಕರ ತಿನ್ನಲ್ಲ. ಹಾಂ, ಹಿಂಗಾಗಿ ಮಳೆ ಹೆಚ್ಚಾದಾಗ ಇದು ಕಾಡು ಮೆಂತೆ ಅಂತೇಳಿ ಬರತ್ತೆ ರೀ. ಎಲ್ಲ ರೈತರಿಗೆ ಕಷ್ಟ ಸಾರ್ ಇದು. ಹಿಂಗಾಗಿ ಇದನ್ನೆಲ್ಲ ತೆಗಿಲಿಕ್ಕೆ ಬಂದಿದ್ದೀವಿ, ತೆಗೀರಿ. ಇದು ನೋಡ್ರಿ, ನಮ್ಮ ಕಡೆಯವರೆಲ್ಲ ನಗ್ಬೋದು. ಇದು ಹತ್ತಿರಿಕೆ ಪಲ್ಯ ಅಂತ ಕರಿತೀವಿ. ರಕ್ತ ಶುದ್ಧೀಕರಣಕ್ಕೆ ಇದು ರಾಮಬಾಣ. ನೋಡ್ತಿರಲ್ಲ, ಎಲೆ ನೋಡಿ, ಹತ್ತರಿಕೆ ಪಲ್ಯ. ಇದು ಎರೆಭೂಮಿಯಲ್ಲಿ ಮಳೆ ಆಶ್ರಿತ ಬೆಳೆದ್ರೆ ಇದರಲ್ಲಿ ತಾಕತ್ತು ಬರುತ್ತೆ. ಇದರಲ್ಲಿರುವಂಥ ರಾಸಾಯನಿಕ ಪ್ರೋಟೀನು ನಿಮ್ಗೆ ತೋರಿಸ್ತೀನಿ. ಇದರದ್ದು ಒಂದು ಒಂದು ಹನಿ ಈ ಶರ್ಟಿಗೆ ಬಿದ್ದರೆ ಮುಗಿದೋಯ್ತು, ಕಲೆ ಹೋಗಲ್ಲ. ಇದು ಹೊನ್ನೆ ಕುಂಕು ನೋಡಿ ಏನಿದೆ. ಇದನ್ನೆಲ್ಲ ಬೆಂಗಳೂರು ಸೈಡು ಕೆಲವೊಂದು ಜನ ಅಡುಗೆ ಮಾಡಿ ತಿಂತಾರೆ. ನಮ್ಮ ಕಡೆ ಯಾರೂ ತಿನ್ನಲ್ಲ, ದನಕರುಗಳು ಮಾತ್ರ ತಿಂತವೆ. ಹಿಂಗಾಗಿ ಬರ್ರಿ ಬರ್ರಿ, ಮೆಕ್ಕಿಕಾಯಿ ಹಾಕಿನ್ರಿ, ತೋರ್ಸನ್ ಬರ್ರಿ. ನಮ್ಮ ಹೊಲ್ದಾಗ ವ್ಲಾಗ್ ಮಾಡತ್ತಂದ್ರಿ, ಹಿಂಗಾಗಿ ವ್ಲಾಗ್ ಮಾಡ. ಇವ ನೋಡ್ರಿ ಮೆಕ್ಕಿಕಾಯಿ.
ಉಪ್ಪಿನಕಾಯಿ ಹಾಕ್ತೀವ್ರಿ ನಮ್ಮ ಕಡೆ ಎಲ್ಲ. ಕಹಿ ಇರ್ತಾವ್ರಿ, ಆದ್ರ ಭಾಳ ರುಚಿ ರೀ. ಅಂದ್ರೆ ಎಲ್ಲ ಹರ್ಕೊಂಡು ಹೋಗ್ಬೇಕ್ರಿ ಮನಿಗೆ. ನೋಡ್ರಿ, ಮೆಕ್ಕಿಕಾಯಿ ಕೇಳ್ತಾ ಇದ್ರಲ್ಲ, ಮೆಕ್ಕಿಕಾಯಿ ಹೊಲ್ದಾಗ ಬೆಳ್ದನ್ರಿ. ಯಾರು ತಿನ್ನವ್ರಿಲ್ರಿ ಈಗ. ಈಗಿನ ಯುವಕರಿಗೆ ತಿನ್ರಿ ಅಂದ್ರೆ ಏ ಪೋ ಅಯ್ಯೋ ಬೇಡ ಬೇಡ ಸಾರ್ ಅಂತಿದ್ದಾರೆ. ಅದನ್ನ ಮುಟ್ಟೋಲ್ಲ, ಅದ್ರ ರುಚಿನೂ ಗೊತ್ತಿಲ್ಲ. ನಾವು ಮಾತ್ರ ತಿಂತೀವಿ. ಬರ್ರಿ, ನೀವು ಒಂದ್ಸಲ ಬರ್ರಿ ನಮ್ಮ ಹೊಲಕ್ಕೆ ನೋಡಾತ್ರಿ. ಮೆಕ್ಕಿಕಾಯಿ ತೋರಿಸ್ತೀನಿ ರೀ, ಮತ್ತು ಬೇರೆ ಬೇರೆ ತೋರಿಸ್ತೀನಿ ರೀ. ಏನು ಮಾಡೀನಿ ನಮ್ಮ ಹೊಲ್ದಾಗ ಅನ್ನೋದು ನಿಮ್ಗೆ ತೋರಿಸ್ತೀನಿ ರೀ. ಇದ ನೋಡ್ರಿ, ಪುಡಾರಿ ಕಸ ಅಂತಾರ, ಪಾರ್ಥನಿಮ್ ಕಳೆ, ಕಾಂಗ್ರೆಸ್ ಕಸ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೊಂದು ಬೇರೆ ಬೇರೆ ಬರ್ತಾವ್ರಿ, ಬೇರೆ ಬೇರೆ ಭಾಳಷ್ಟು ಇರ್ತಾವು. ಅದಕ್ಕೆ ಒಂದು ಚೀಲ, ಒಂದು ಕುರುಪಿ ಯಾವತ್ತೂ ಇರ್ಬೇಕು ನೋಡ್ರಿ ನಮ್ಮ ಜೋಡಿ. ಕೂಡಿ ದುಡಿಯುವ ಗೆಳೆಯರು ಅಂತೇಳಿ ಹಾಡಿತ್ರಿ. ನೋಡ್ರಿ, ಇದು ಕಸ ಹೆಂಗ್ ಬೆಳ್ದೈತ್ರಿಪ್ಪ ಅಂದ್ರ ಹೊನ್ನಿ ಕುಂಕತ್ ಕರಿತೀವಿ ನೋಡ್ರಿ, ಏನೋ ಹೊನ್ನಿ ಮರ. ಬರ್ರಿ, ಅದನ್ನ ಕಡ್ದು ಹೋಗಿನು. ಎಕ್ದಮ್ ಆಗೈತಿಪ್ಪ ಅಂದ್ರ ಬತ್ ನೋಡ್ರಿ. ಇಲ್ಲೇ ಮಡಚಿ ಹಸ್ರಲ್ಲಿ ಗೊಬ್ಬರ ಮಾಡ್ಕೋಬೇಕ್ರಿ ಇದನ್ನೆಲ್ಲ. ಈ ಟೈಮ್ದಾಗ ಹಸ್ರಲ್ಲಿ ಗೊಬ್ಬರ ಮಾಡಿದ್ರೆ ತೇವಾಂಶ ಉಳಿದೈತಿ.
ಹೇಳಿ ನಿಮ್ಗೆ ತೋರ್ಸ್ಲಾಕ ಬಂದೀನಿ ರೀ. ಇದು ನೋಡ್ರಿ, ಎಲ್ಲಿ ಗಿಡ ಒಂದು ನಾಲ್ಕು ಕಿತ್ಕೊಂಡು ಹೋಗ್ರಿ. ಅದಕ್ಕೆ ಹೊಲಕ್ಕೆ ನೋಡ್ರಿ ಮೊಬೈಲ್ ತರಬಾರ್ದು, ಅವಘಡ ಅಂತಿರ್ತಾರೆ ನಮ್ಮ ಕಡೆ ಎಲ್ಲ. ಈಗ ಮತ್ತು ಬ್ಯಾರೆ ಇದೊಂದು ವಿಶೇಷ ಐತಿ ನೋಡ್ರಿ, ನಿಮಗೆ ತೋರಿಸ್ತೀನಿ. ಏನು
ಇದೇನಪ್ಪ ಅಂದ್ರೆ ಇದು ನೋಡ್ತಿರಲ್ಲ ರೀ, ಇದು ಕಾಡು ಶೇಂಗಾ ಅಂತ ಕರಿತೀವಿ, ನೆಲಗಡಲೆ ಅಂತ ಕರಿತೀವಿ ಕಾಡು. ಇದು ಒಂದು ವೇಳೆ ಹೊಲದಲ್ಲಿ ಬೆಳೆದ್ರೆ ನೀರಿನ ಅಂಶ ಎಲ್ಲ ಇಡೀ ಭೂಮಿನೇ ಸಿಕ್ಕಾಪಟ್ಟಿ ಗಟ್ಟಿ ಸ್ಟ್ರಾಂಗ್ ಮಾಡಿಬಿಡುತ್ತೆ. ಇದನ್ನ ಭೂಮಿಯಲ್ಲಿ ಇಡಬಾರ್ದು, ಇದನ್ನ ಇದನ್ನು ತೆಗೆದು ಬಿಡಬೇಕು. ಇದು ಎತ್ತಿನ ನಾಲಿಗೆ, ಇದನ್ನು ಈ ಥರ ತೆಗೀರಿ. ಈಗ ನೋಡ್ತಿರಲ್ಲ, ಹೂ ಆಗೈತ್ರಿ, ಕಾಯಿ ಐತಿ. ಬರ್ರಿ ಮತ್ತೊಂದು ತೋರಿಸ್ತೇನ್ರಿ. ಏನಪ್ಪಾ ಅಂದ್ರೆ ಇದು ನಾನು ಬಿತ್ತನೆ ಮಾಡೀನ್ರಿ ಅಂತರ್ ಬೆಳೆಯಾಗಿ ಮೊದಲ ಪ್ರಯೋಗ. ಏನಪ್ಪಾ ಇದು ಅಂದ್ರೆ ರಾಗಿ. ರಾಗಿ ನವಣೆ ತಿನ್ನವನು ನಿರೋಗಿ ಅಂತೇಳಿ. ಇದು ಈ ಸಲ ನನಗೆ ಫಸಲ ಸರಿಯಾಗಿ ಬರಲಿಲ್ಲ. ಯಾಕಂದ್ರೆ ಇದರ ನೆರಳು ಅಂದ್ರೆ ತೊಗರಿಯ ಒಂದು ಗಿಡದ ನೆರಳು ಬಿದ್ದು ತೆನೆ ಸಂಪೂರ್ಣವಾಗಿ ಕಾಳು ಹಿಡ್ಲಿಲ್ಲ. ಇದು ನೋಡಿ ಇಲ್ಲಿ ಇದೆ ನೋಡಿ, ಕಾಣ್ತಾ ಇದೆ ನೋಡಿ, ಈ ತರ ಇರುತ್ತೆ. ಬಹಳ ಗಟ್ಟಿಮುಟ್ಟು, ಇದು ಕೀಳಕ್ಕಾಗಲ್ಲ. ಅದನ್ನು ಇವತ್ತು ನಾನು ಕೊಯ್ತಾ ಇದ್ದೀನಿ. ನೋಡಿ, ರಾಗಿಯ ತೆನೆ ಕಟ್ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅನ್ನೋದು. ನೋಡ್ರಿಪ್ಪ, ನೋಡ್ರಿ ರಾಗಿ ತೆನೆ. ಹಿಂಗಾಗಿ ಇವನ್ನ ಏನು ಮಾಡೋದ್ರಿ, ಮನೆಗೆ ಒಯ್ದು ಸ್ವಲ್ಪ ಹಾಕಿವ್ರಿ ಮನೆ ಪೂರ್ತಿ. ಯಾಕಂದ್ರೆ ನಮ್ಮ ಮನೆಗೋಸ್ಕರ ಸುಮ್ಮನೆ ಪ್ರಯೋಗ ಮಾಡಿದ್ದೀನಿ. ಹಿಂಗಾಗಿ ಅದನ್ನು ಬಿತ್ತನೆ ಮಾಡಿದ್ದೀನಿ. ಸ್ವಲ್ಪ ಹಾಕಿದ್ದೀನಿ, ಒಂದು ಎರಡು ಎಕರೆ. ನೋಡಿ ಬನ್ನಿ ಹೆಂಗಿದೆ. ಆಗಲಿಲ್ಲ ಈ ಸಲ ಕಾಯಿ. ಇದೇನು ಇದು ಇದು ನೋಡಿರಲ್ಲ, ರಾಗಿ ಕಾಳು ಹೇಗೆ ತುಂಬಿಕೊಂಡಿದೆ.